ದಕ್ಷಿಣ ಭಾರತದ ಶಕ್ತಿ ಕೇಂದ್ರವಾದ ಕೊಪ್ಪಳ ಜಿಲ್ಲೆಯ ಆದಿಶಕ್ತಿ ಹುಲಿಗೆಮ್ಮ ದೇವಿಯ ರಥೋತ್ಸವ ನಿನ್ನೆ ಸಾವಿರಾರು ಮಂದಿ ಭಕ್ತರ ಸಮ್ಮುಖದಲ್ಲಿ ವಿಜೃಂಭಣೆಯಿಂದ ನೆರವೇರಿತು. ತಮಿಳುನಾಡು, ಆಂಧ್ರಪ್ರದೇಶ, ತೆಲಂಗಾಣ, ಮಹಾರಾಷ್ಟ್ರ ಮತ್ತು ಗೋವಾ ರಾಜ್ಯಗಳಿಂದ ಆಗಮಿಸಿದ್ದ ಲಕ್ಷಾಂತರ ಭಕ್ತರು ಮಹಾರಥೋತ್ಸವದಲ್ಲಿ ಭಾಗವಹಿಸುವ ಮೂಲಕ ದೇವಿಯ ಕೃಪೆಗೆ ಪಾತ್ರರಾದರು.
ಆವಾಗಿನ ಇದು ಜಾತ್ರೆಗೂ
ದೂರದರ್ಶನದೊಂದಿಗೆ ಆಶಾ ಕಾರ್ಯಕರ್ತೆ ಗಿರಿಯಮ್ಮ, ಬೇರೆ ಬೇರೆ ರಾಜ್ಯಗಳಿಂದ ಜಾತ್ರೆಗೆ ಬರುವ ಭಕ್ತರಿಗೆ ಎಲ್ಲಾ ಸೌಲಭ್ಯಗಳನ್ನು ಒದಗಿಸಲಾಗಿದೆ, ಅಲ್ಲದೆ ಸ್ವಚ್ಛತೆ ಕುರಿತು ಅರಿವು ಮೂಡಿಸಲಾಗಿದೆ ಎಂದರು.
ನೀರಿನ ಬಗ್ಗೆನೂ ಇದು ಮಾಡಿದ್ದಾರೆ ಎಲ್ಲರೂ. ಬೇಗ ಜಾತ್ರೆ ಸಹ ಏನೇ ಅಂತ ಇದಿರಾಗಿಲ್ಲ, ಎಲ್ಲರೂ ಇದು ಮಾಡಿದ್ದಾರೆ. ಎಲ್ಲ ಹುಲಿಗೆಮ್ಮ ದೇವಿ ದಾಸೋಹದು ಚೆನ್ನಾಗ್ ಮಾಡಿದ್ದಾರೆ ಎಲ್ಲ. ಶಕ್ತಿ ಅಂದ್ರ ಈಗ ನಂಬಿದವ್ರನ್ನ ಕೈ ಬಿಡೋದಿಲ್ಲ, ಬೇಡಿಕೆನಿದ್ದೆಲ್ಲ ನೆರವೇರಿಸಿದ್ದಾಳೆ ನಮ್ಗೆ. ಈಗೆಲ್ಲ ನಾವು ನಾವು ನಾವೇ ಅನ್ಭವಿಸಿದ್ವಿ.
ಎಲ್ಲರೂ ಕೂಡ ಕುಟುಂಬ ಸಮೇತರಾಗಿ ಪ್ರತಿಯೊಬ್ಬರೂ ಕೂಡ ನಾವು ಕುಟುಂಬ ಸಮೇತರಾಗಿ ಬಂದು ಅವರೆಲ್ಲರೂ ಕೂಡ ಜಾತ್ರೆಯಲ್ಲಿ ಪಾಲ್ಗೊಂಡು ಈ ಜಾತ್ರೆಯನ್ನ ನೆರವೇರಿಸ್ತಾರೆ.
ಭಕ್ತರಾದ ಭಂಡಾರಿ ಸುರೇಶ್, ಕುಟುಂಬ ಸಮೇತರಾಗಿ ಜಾತ್ರೆಗೆ ಬಂದು ದೇವಿಯ ಕೃಪೆಗೆ ಪಾತ್ರರಾದೆವು, ನಾಡಿನಲ್ಲಿ ಮಳೆ ಬೆಳೆ ಸಮೃದ್ಧಿಗಾಗಿ ಪ್ರಾರ್ಥನೆ ಸಲ್ಲಿಸಿರುವುದಾಗಿ ತಿಳಿಸಿದರು.
ಈಗ ಈ ಜಾತ್ರೆ ಅದ್ದೂರಿಯಿಂದ ವಿಜೃಂಭಣೆಯಿಂದ ನಡೀತದೆ. ಈ ಸರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅತಿ ಹೆಚ್ಚು ಜನಸಂಖ್ಯೆಯಲ್ಲಿ ಜನಸಂಖ್ಯೆ ಸೇರಿದೆ. ಹಾಗಾಗಿ ಅಮ್ಮನವರ ಜಾತ್ರೆ ಬಹಳ ಅದ್ದೂರಿಯಾಗಿ ನಡೀತಾ ಇದೆ. ಇದರಿಂದ ಎಲ್ಲರಿಗೂ ಕೂಡ ಖುಷಿಯಾಗಿದೆ.
ನಿನ್ನೆಯಿಂದ ಉತ್ಸವ ಆಯಿತು. ಇವತ್ತೇನಪ್ಪ ಮಹಾರಥೋತ್ಸವ ನಡೀತದೆ. ನಾಳೆ ಬಾಳದಂಡಿಗೆ ಆಯ್ತವಾರ ರಾತ್ರಿ ಸೋಮವಾರ ಬೆಳಿಗ್ಗೆ ಪಾಯಸ ಅಗ್ನಿ.
ಅರ್ಚಕ ಶ್ರೀವಲ್ಲಭ ಜೋಶಿ, ಜಾತ್ರೋತ್ಸವ ವಿಧಿವತ್ತಾಗಿ ನಡೆದಿದ್ದು ಭಕ್ತರ ಬೇಡಿಕೆಗಳನ್ನು ಈಡೇರಿಸುವ ಮಹಾತಾಯಿ ಹುಲಿಗೆಮ್ಮ, ಹಾಗಾಗಿ ನಾಡಿನಲ್ಲಿ ಮಳೆ ಬೆಳೆ ಸುಭಿಕ್ಷವಾಗಿ ಆಗಲಿ ಎಂದು ಪ್ರಾರ್ಥನೆ ಸಲ್ಲಿಸಿರುವುದಾಗಿ ತಿಳಿಸಿದರು.
ಏನಪ್ಪ ಅಂದ್ರೆ ಭಕ್ತರಿಗೆ ಏನು ಬೇಡಿಕೆ ಅಂತಾರೆ ಎಲ್ಲ ಕಾರ್ಯವನ್ನು ಆಗ್ತವು. ಮಳೆ ಬೆಳೆ ಚೆನ್ನಾಗಿ ನಡೀತದೆ. ಇಲ್ಲಿ ಏನಪ್ಪ ಅಂದ್ರೆ ನೀರಾವರಿ ಇರೋದ್ರಿಂದ ನೀರಿನ ಅನುಕೂಲ ಇದೆ.